ಕಲಿ ಮೂರನೇ ತರಗತಿ, ವಿಷಯ ಗಣಿತ, ಒಂದನೇ ಮೈಲ್ಗಲ್ಲು ಆಕೃತಿಗಳೊಂದಿಗೆ ಪಯಣ. ಇದರಲ್ಲಿ ಒಂದು ಚಟುವಟಿಕೆ ಇದೆ, ಚುಕ್ಕೆಗಳಿಂದ ಚಿತ್ರ. ಈ ಚಟುವಟಿಕೆಗಳನ್ನು ಈಗ ನಾವು ಮಾಡಿಸ್ತೇನೀಗ. ಈಗ ನಿಮಗೆಲ್ಲರಿಗೂ ಚುಕ್ಕೆಗಳಿರುವ ಒಂದು ಹಾಳೆ ಕೊಟ್ಟಿದ್ದೇನಲ್ವಾ, ನೀವು ಚುಕ್ಕೆ ಸೇರಿಸಿ ಯಾವ ರೀತಿ ಆದರೂ ಚಿತ್ರ ಬಿಡಿಸ್ಬೇಕು. ನೋಡೋಣ ಯಾರು ಚೆನ್ನಾಗಿ ಚಿತ್ರ ಬಿಡಿಸ್ತೀರಾ. ಸ್ಟಾರ್ಟ್ ಮಾಡಿ. ಒಬ್ರು ನೋಡಿ ಒಬ್ರು ಬಿಡಿಸ್ಬಾರ್ದು, ನೀವು ಸ್ವಂತ ಬಿಡಿಸ್ಬೇಕು. ಚುಕ್ಕೆಗಳನ್ನು ಸೇರಿಸಿ ಇಷ್ಟವಾದ ಚಿತ್ರ ತೆಗೀರಿ. ಇನ್ನೊಬ್ಬರು ನೋಡಬೇಡ್ರಿ, ನಿಮ್ಗೆ ಏನು ತಿಳಿದೈತೆ ಅನ್ನೋ ಚಿತ್ರ ತೆಗೀರಿ. ಚುಕ್ಕೆ ಸೇರಿಸಿ ಚಿತ್ರ ತೆಗೆದ್ರಲ್ಲ, ನೋಡೋಣ ಯಾರ್ಯಾರು ಎಷ್ಟು ಚಂದ ತೆಗ್ದಿರ ನೋಡೋಣ. ಇನ್ನು ಕಂಪ್ಲೀಟ್ ಮಾಡ್ಬೇಕಿತ್ತಮ್ಮ ನಿಂದು. ಓಕೆ, ಪರವಾಗಿಲ್ಲ, ಚೆನ್ನಾಗಿ ತೆಗ್ದಿರಿ. ಹ್ಞೂ, ನೀನು ತೆಗ್ದಿದ್ಯಾ, ಗುಡ್.